ಹಾಗೆ ನೀವು ಮುಂದೆ ಹೊರಟ್ರೆ ಮತ್ತೊಂದು ಭತ್ತದ ತಳಿ ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ. ಸೊ ಹೆಚ್ಚಾಗಿ ತೆಂಡೆಗಳನ್ನು ಹೊಡೆದಿರ್ತಕ್ಕಂಥ ಈ ಒಂದು ಭತ್ತದ ತಳಿ ಹೆಸರು ಬಂದ್ಬಿಟ್ಟು ಇಂಟಾಸ್ ಅಂತ ಅಂದ್ಬಿಟ್ಟು. ಸೊ ಇದು ಸಹ ಗುಡ್ಡಗಾಡು ಪ್ರದೇಶಗಳಲ್ಲಿ ಈ ಒಂದು ಭತ್ತದ ತಳಿಯನ್ನ ಬೆಳೀತಾರೆ ಹೆಚ್ಚಾಗಿ. ಇದು ಸಹ ನಮ್ಮ ಕರ್ನಾಟಕದ ಒಂದು ಸಾಂಪ್ರದಾಯಿಕ ಭತ್ತದ ತಳಿ ಅಂತಾನೆ ಹೇಳ್ಬೋದು. ಇನ್ನು ಹಾಗೆ ಮುಂದೆ ಹೊರಟ್ರೆ ನಮ್ಮ ಕಣ್ಣಿಗೆ ಮತ್ತೊಂದು ಭತ್ತದ ತಳಿ ಕಾಣಿಸುತ್ತೆ. ಈ ಒಂದು ಭತ್ತದ ತಳಿ ಹೆಸರು ಬಂದ್ಬಿಟ್ಟು ಕುಮುದ ಅಂತ ಅಂದ್ಬಿಟ್ಟು. ಇದು ಸಹ ಒಂದು ಹೆಚ್ಚಾಗಿ ಪೌಷ್ಟಿಕ ಅಂಶಗಳನ್ನ ಅಂದ್ರೆ ಪೋಷಕಾಂಶಗಳನ್ನ ಹೊಂದಿರತಕ್ಕಂಥ ಒಂದು ಭತ್ತದ ತಳಿ. ಸೊ ಇದು ಸಹ ಆ, ಏನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಏನು ಹೇಳ್ತೀವಿ ಅಂದರೆ ಸೂಕ್ಷ್ಮಾಣು ಪದರಗಳನ್ನು ಹೊಂದಿರತಕ್ಕಂಥ ಒಂದು ಭತ್ತದ ತಳಿ. ಹಾಗೆ ನೀವು ನೋಡ್ತಾ ಇರ್ತಕ್ಕಂಥದ್ದು ಮತ್ತೊಂದು ತಳಿ. ಈ ಒಂದು ತಳಿಯ ಭತ್ತದ ಹೆಸರು ಬಂದ್ಬಿಟ್ಟು ಸಂಪಿಗೆ ಅಂತ ಅಂದ್ಬಿಟ್ಟು. ಸಂಪಿಗೆ ಬಂದ್ಬಿಟ್ಟು ವಿಶಿಷ್ಟವಾಗಿ ವಿಶಿಷ್ಟವಾದಂಥ ಖಾದ್ಯಗಳನ್ನು ಮಾಡಬೇಕಾದ್ರೆ ಈ ಒಂದು ಭತ್ತದ ತಳಿಯನ್ನು ಆ, ಅಂದ್ರೆ ಭತ್ತವನ್ನು ಆ, ಅಕ್ಕಿಯ ರೂಪದಲ್ಲಿ ಉಪಯೋಗಿಸ್ತಾರೆ. ಹಾಗೆ ನಾವು ಮುಂದೆ ಹೊರಟ್ರೆ ನಮ್ಮ ಕಣ್ಣಿಗೆ ಮತ್ತೊಂದು ಆ, ಭತ್ತದ ತಳಿ ಕಾಣಿಸುತ್ತೆ. ಸೊ ಇದು ಬಂದ್ಬಿಟ್ಟು ದೊಡ್ಡಿ ಭತ್ತ ಅಂತ ಅಂದ್ಬಿಟ್ಟು. ಸ್ಥಳೀಯವಾಗಿ ಅಂದ್ರೆ ಸಾಂಪ್ರ ಸ್ಥಳೀಯವಾಗಿ ಒಂದಷ್ಟು ಜನರು ಈ ಒಂದು ಆ, ದೈನಂದಿನ ಊಟಕ್ಕೆ ಬಳಸ್ತಕ್ಕಂಥ ಒಂದು ಭತ್ತದ ತಳಿಯಾಗಿರುತ್ತೆ. ಇನ್ನೊಂದು ಮತ್ತೊಂದು ತಳಿ ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ. ಇದೊಂದು ವಿಶಿಷ್ಟವಾದಂಥ ಹೆಸರಿರ್ತಕ್ಕಂಥದ್ದು ರಕ್ತ ಸಾಬಿ ಅಂತ ಅಂದ್ಬಿಟ್ಟು. ಸೊ ನೋಡ್ಲಿಕ್ಕೆ ಸ್ವಲ್ಪ ರೆಡ್ ಕಲರ್ ಹೊಂದಿರತಕ್ಕಂಥ ಇದು ಇದು ಸಹ ನ್ಯೂಟ್ರಿಷನಲ್ ವ್ಯಾಲ್ಯೂ ಹೊಂದಿರತಕ್ಕಂಥ ಒಂದು, ಅಂದ್ರೆ ಅತ್ಯಂತ ಹೆಚ್ಚು ಪೋಷಕಾಂಶಗಳನ್ನು ಹೊಂದಿರತಕ್ಕಂಥ ಒಂದು ಭತ್ತದ ತಳಿ. ಇನ್ನು ಈ ಒಂದು ಭತ್ತದ ತಳಿ ನೀವೇನು ನೋಡ್ತಾ ಇದ್ದೀರಾ, ಇದು ಸಹ ಒಂದು ಸಣ್ಣ ಅಕ್ಕಿ ಅಂದ್ರೆ ಸಣ್ಣದಾದಂಥ ಒಂದು ಕಾಳುಗಳನ್ನು ಹೊಂದಿರ್ತಕ್ಕ ಹೊಂದಿರತಕ್ಕಂಥ ಒಂದು ಭತ್ತದ ತಳಿ. ಸೊ ಈ ಒಂದು ತಳಿಯ ಹೆಸರು ಬಂದ್ಬಿಟ್ಟು ಬಂಗಾರದ ಸಣ್ಣ ಅಂತ ಅಂದ್ಬಿಟ್ಟು. ಇದು ಸಹ ನಮ್ಮ ಕರ್ನಾಟಕದ ಒಮ್ಮ- ಒಂದು ಸಾಂಪ್ರದಾಯಿಕ ಒಂದು ಭತ್ತದ ತಳಿ ಅಂತಲೇ ಹೇಳ್ಬೋದು. ಇನ್ನು ಇದು ಕರಿದಡ್ಡಿ ಅಂತ ಅಂದ್ಬಿಟ್ಟು. ಸೊ ಇದು ಸಹ ಒಂದು ಉತ್ತಮ ಗುಣಮಟ್ಟದ ಭತ್ತದ ತಳಿ. ಇನ್ನು ಈ ನೀವೇನ್ ನೋಡ್ತಾ ಇರೋದ ಇದು ಬೈರನೆಲ್ಲು ಅಂತ ಅಂದ್ಬಿಟ್ಟು. ಸೊ ಔಷಧೀಯ ಗುಣಗಳನ್ನ ಹೊಂದಿರತಕ್ಕಂಥ ಒಂದು ಕೆಂಪು ಬಣ್ಣದ ಒಂದು ಅಕ್ಕಿ ಅಂತಾನೆ ಹೇಳ್ಬೋದು. ಸೊ ಇದು ಸಹ ನ್ಯೂಟ್ರಿಷನಲ್ ವ್ಯಾಲ್ಯೂ ಹೊಂದಿರತಕ್ಕಂಥದ್ದು, ಹೆಚ್ಚ ಹೆಚ್ಚು ಪೋಷಕಾಂಶಗಳನ್ನ ಹೊಂದಿರತಕ್ಕಂಥ ಒಂದು ಭತ್ತದ ಬೆಳೆ. ಇನ್ನು ಹಾಗೆ ನಾವು ಮುಂದೆ ಹೊರಟ್ರೆ ನಮ್ಮ ಕಣ್ಣಿಗೆ ಮತ್ತೊಂದು ಆ, ಭತ್ತದ ತಳಿ ಕಾಣಿಸುತ್ತೆ. ಸೊ ಇವರು ಏನ್ ಮಾಡಿದ್ದಾರೆ ಅಂತಂದ್ರೆ ಒಂದೊಂದು ಲೈನ್ ಬೆಳೆದಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ವಿ ಸಿ ಫಾರ್ಮ್ ಬಂದ್ಬಿಟ್ಟು ಆ, ಭತ್ತವನ್ನ ಅಂದ್ರೆ ಆ, ಭತ್ತದಲ್ಲಿ ಅತ್ಯಂತ ಹೆಚ್ಚಾಗಿ ರಿಸರ್ಚ್ ಮಾಡ್ತಕ್ಕಂಥ ಒಂದು ಕೇಂದ್ರ. ಇಲ್ಲಿ ಹಲವಾರು ತಳಿಯ ಒಂದು ಭತ್ತಗಳನ್ನ ಬಿಡುಗಡೆ ಮಾಡಿದ್ದಾರೆ. ಇನ್ನು ನೀವೀಗ ಏನ್ ನೋಡ್ತಾ ಇದ್ರೋ ಈ ಒಂದು ಸಾಲಿನ ಭತ್ತದ ಹೆಸರು ಬಂದ್ಬಿಟ್ಟು ಕೆಂಪು ಜಡ್ಡು ಅಂತ ಅಂದ್ಬಿಟ್ಟು. ಸೊ ಇದು ಸಹ ಅತ್ಯಂತ ಹೆಚ್ಚು ಖನಿಜಾಂಶಗಳನ್ನ ಹೊಂದಿರತಕ್ಕಂಥ ಒಂದು ಭತ್ತದ ತಳಿ ಭತ್ತದ ತಳಿ. ಹಾಗೆ ಏನು ನಾವು ಐರನ್ ಜಿಂಕ್ ಏನು ಕಂಟೆಂಟ್ ಇರತಕ್ಕಂಥ ಒಂದು ಭತ್ತದ ತಳಿ. ಇನ್ನು ನಿಮ್ಮ ಕಣ್ಣಿಗೆ ಮತ್ತೊಂದು ಭತ್ತದ ತಳಿ ಕಾಣಿಸ್ತಾ ಇದೆ. ಸೊ ಸ್ವಲ್ಪ ವೈಟಿಶ್ ಆಗಿರ್ತಕ್ಕಂಥದ್ದು, ಅಂದ್ರೆ ಬಿಳಿ ಬಣ್ಣದಿಂದ ಕೂಡಿರ್ತಕ್ಕಂಥ ಇದನ್ನ ಬಿಳಿ ಕಣ್ಣು ಹೀಗೆ ಅಂತ ಹೆಗ್ಗೆ ಅಂತ ಕರೀತಾರೆ. ಸೊ ಇದು ಸಹ ಒಂದು ಆ, ನೋಡ್ಲಿಕ್ಕೆ ವಿಶಿಷ್ಟವಾಗಿದ್ದು ಹಾಗೆ ಒಂದು ಪರಿಮಳವನ್ನು ಹೊಂದಿರತಕ್ಕಂಥ ಒಂದು ಭತ್ತದ ತಳಿ ಅಂತಾನೆ ಹೇಳ್ಬೋದು. ಹಾಗೆ ಮತ್ತೊಂದು ತಳಿ ಇದು ಜೋಕ ಬೋಕ್ ಸಾಲ್ ಅಂತ ಅಂದ್ಬಿಟ್ಟು. ಸೊ ಇದನ್ನ ಹೆಚ್ಚಾಗಿ ಡೈಜೆಸ್ಟಿವ್ ಏನು ಪ್ರಾಬ್ಲಮ್ ಇರುತ್ತೋ ಸೊ ಅವರು ಉಪಯೋಗಿಸ್ಬೋದು. ಸೊ ಈಸಿಯಾಗಿ ಡೈಜೆಸ್ಟ್ ಆಗುವಂಥ ಇದನ್ನ ಬೋಕಾಸಾಲ್ ಅಂತ ಹೇಳ್ತಾರೆ. ಇನ್ನು ಮತ್ತೊಂದು ಭತ್ತದ ತಳಿ ಹೆಸರು ಬಂದ್ಬಿಟ್ಟು, ಇದನ್ನ ಆಲ್ರೆಡಿ ನಾನು ಹೇಳಿದ್ದೆ, ಈಗಲೂ ಹೇಳ್ತಾ ಇದ್ದೀನಿ. ಇದರ ಹೆಸರು ಬಂದ್ಬಿಟ್ಟು ಮೈಸೂರು ಮಲ್ಲಿಗೆ ಅಂತ ಅಂದ್ಬಿಟ್ಟು. ಸೊ ಇದು ಸಹ ನಮ್ಮ ಕರ್ನಾಟಕದ ಒಂದು ಸಾಂಪ್ರದಾಯಿಕ ಭತ್ತದ ತಳಿ ಅಂತಾನೆ ಹೇಳ್ಬೋದು. ಹಾಗೆ ಮುಂದೆ ಹೋದ್ರೆ ನಾಗಕೇಸರಿ, ನೀವು ನೋಡ್ತಾ ಇರ್ಬೋದು ಸ್ವಲ್ಪ ಕೇಸರಿ ಬಣ್ಣ ಇರ್ತಕ್ಕಂಥ ಇದು ವಿಶಿಷ್ಟವಾದಂಥ ಒಂದು ಭತ್ತದ ತಳಿ ಅಂತ ಹೇಳ್ಬೋದು. ನಾವು ನಮ್ಮಲ್ಲಿ ಇದನ್ನ ಯಾರು ಹೆಚ್ಚಾಗಿ ಬೆಳೆಯೋದಿಲ್ಲ, ಆದ್ರೆ ಇದು ಸಹ ಒಂದು ಸಾಂಪ್ರದಾಯಿಕ ಒಂದು ಬೆಳೆ, ಅಂದ್ರೆ ಭತ್ತದ ಬೆಳೆ ಅಂತ ಹೇಳ್ಬೋದು. ಇನ್ನು ನೀವು ನೋಡ್ತಾ ಇರ್ತಕ್ಕಂಥದ್ದು ಕೆಂಪು ಪುಟ್ಟ ಭತ್ತ ಅಂತ ಅಂದ್ಬಿಟ್ಟು. ಸೊ ಈ ಒಂದು ತಳಿಯ ಹೆಸರು ಬಂದ್ಬಿಟ್ಟು ಕೆಂಪು ಪುಟ್ಟ ಭತ್ತ ಅಂತ ಅಂದ್ಬಿಟ್ಟು. ವಿಶಿಷ್ಟವಾದಂಥ ಖಾದ್ಯಗಳನ್ನ ತಯಾರು ಮಾಡ್ಬೇಕಂತಂದ್ರೆ ಈ ಒಂದು ಭತ್ತದ ಅಕ್ಕಿಯನ್ನ ಉಪಯೋಗಿಸ್ತಾರೆ. ಸೊ ಒಳಗಡೆ ಬಂದ್ಬಿಟ್ಟು ಇದು ಕೆಂಪು ಅಕ್ಕಿ ಇರುತ್ತೆ. ಇನ್ನು ಈ ಒಂದು ಏನು ಭತ್ತದ ತಳಿ ಕಾಣಿಸ್ತಾ ಇದೆ ನಿಮಗೆ, ಸೊ ಭತ್ತ ಭತ್ತದ ತೆಂಡೆ ಕಾಣಿಸ್ತದೆ. ಸೊ ಇದು ಬಂದ್ಬಿಟ್ಟು ಕೆಂಪು ಮುಂಡಗ ಅಂತ ಅಂದ್ಬಿಟ್ಟು, ಇದು ಸಹ ಹೆಚ್ಚಿನ ಫೈಬರ್ ಕಂಟೆಂಟ್ ಅಂದ್ರೆ ನಾರನ್ನ ಅಂಶವನ್ನ ಹೊಂದಿರತಕ್ಕಂಥ ಒಂದು ಬೆಳೆ. ಹಾಗೆ ಮುಂದೆ ಹೊರಟ್ರೆ ನಮ್ಮ ಕಣ್ಣಿಗೆ ಮತ್ತೊಂದು ಬೆಳೆ ಕಾಣಿಸುತ್ತೆ. ಸೊ ಇದನ್ನ ಗೋಪಿಕಾ ಅಂತ ಹೆಸರಿಟ್ಟಿದ್ದಾರೆ. ಸೊ ಇದು ಸಹ ಒಂದು ಕರ್ನಾಟಕದ ಸಾಂಪ್ರದಾಯಿಕ ಭತ್ತದ ತಳಿ ಅಂತಾನೆ ಹೇಳ್ಬೋದು. ಇನ್ನು ಹಾಗೆ ಮುಂದೆ ಹೊರಟ್ರೆ ನಮ್ಮ ಕಣ್ಣಿಗೆ ಮತ್ತೊಂದು ಭತ್ತದ ತಳಿ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ಏಡಿ ಕುಣಿ ಅಂತ ಅಂದ್ಬಿಟ್ಟು. ಇದು ಹೆಚ್ಚಾಗಿ ನಮ್ಮ ಕರಾವಳಿ ಭಾಗ ಏನಿದೆ ಅಂದ್ರೆ ಮಂಗಳೂರು, ಉತ್ತರ ಕನ್ನಡ ಏನಿದೆ, ಸೊ ಅಲ್ಲೇ ಹೆಚ್ಚಾಗಿ ಬೆಳೆಯುವಂತ ಬೆಳೆ. ಇನ್ನು ಇದು ಬಂದ್ಬಿಟ್ಟು ಪ್ರವಾಹವನ್ನ ಅಂದ್ರೆ ಹೆಚ್ಚು ನೀರು ಬಂದರೂ ಕೂಡ ಅದನ್ನ ಸಹಿಸ್ಕೊಂಡು ಬೆಳೆಯತಕ್ಕಂಥ ಒಂದು ಬೆಳೆ. ಇನ್ನು ಈ ಒಂದು ಬೆಳೆಯ ಹೆಸರು ಬಂದ್ಬಿಟ್ಟು ಅಂದ್ರೆ ಈ ಒಂದು ತಳಿಯ ಭತ್ತದ ಹೆಸರು ಬಂದ್ಬಿಟ್ಟು ಬಿಳಿ ದಾಡಿ ಅಂತ ಅಂದ್ಬಿಟ್ಟು, ಬಿಳಿ ದಾಡಿ ಗೋರಡಿಗ ಅಂತ ಅಂದ್ಬಿಟ್ಟು ಸ್ಥಳೀಯವಾಗಿ ಈ ಒಂದು ಭತ್ತದ ತಳಿಯನ್ನ ಅಲ್ಲಿನ ಇರ್ತಕ್ಕಂಥ ಸ್ಥಳೀಯರು ಉಪಯೋಗಿಸ್ತಾರೆ. ಇನ್ನು ಮತ್ತೊಂದು ಬೆಳೆ ಇದು ಬಂದ್ಬಿಟ್ಟು ಕಪ್ಪು ಹಸುಡಿ ಅಂತ ಅಂದ್ಬಿಟ್ಟು, ಇದು ಸಹ ಹೆಚ್ಚಿನ ನಾರಿನ ಅಂಶಗಳನ್ನ ಹೊಂದಿರತಕ್ಕಂಥ ಒಂದು ಭತ್ತದ ತಳಿ. ಇನ್ನು ನೀವು ನೋಡ್ತಾ ಇರುವಂಥದ್ದು ಕೆಂಪು ಆಲೂರು ಸಣ್ಣ ಅಂತ ಅಂದ್ಬಿಟ್ಟು, ಇದು ಸಹ ನಮ್ಮ ಕರ್ನಾಟಕದ ಮತ್ತೊಂದು ಸಾಂಪ್ರದಾಯಿಕ ಭತ್ತದ ತಳಿ. ಹಾಗೆ ಮುಂದೆ ಹೊರಟ್ರೆ ನಮ್ಮ ಕಣ್ಣಿಗೆ ಮತ್ತೊಂದು ಭತ್ತದ ತಳಿ ಕಾಣಿಸುತ್ತೆ. ಸೊ ಇದು ಬಂದ್ಬಿಟ್ಟು ಆಲೂರು ಸಣ್ಣ. ಆವಾಗ ನೋಡಿದ್ದು ನೀವು ಕೆಂಪು ಆಲೂರು ಸಣ್ಣ, ಇದು ನಾರ್ಮಲ್ ಬಿಳಿ ಆಲೂರು ಸಣ್ಣ ಅಂತ ಅಂದ್ಬಿಟ್ಟು. ಇದು ಸಹ ಅತಿ ಹೆಚ್ಚು ಕಬ್ಬಿಣದ ಅಂಶವನ್ನ ಹೊಂದಿರತಕ್ಕಂಥ ಅಂದ್ರೆ ಐರನ್ ಕಂಟೆಂಟ್ ಇರ್ತಕ್ಕಂಥ ಒಂದು ಬೆಳೆ. ಹಾಗೆ ಮುಂದೆ ಹೊರಟ್ರೆ ಮತ್ತೊಂದು ಭತ್ತದ ತಳಿ ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ಹೇಮಾವತಿ ಅಂತ ಅಂದ್ಬಿಟ್ಟು. ಸಾಂಪ್ರದಾಯಿಕವಾಗಿ ಈ ಒಂದು ಬೆಳೆಯನ್ನು ಸಹ ಆ ಬೆಳೀತಾ ಇದ್ರು. ಸೊ ಇದರ ತಳಿಯ ಹೆಸರು ಬಂದ್ಬಿಟ್ಟು ಹೇಮಾವತಿ ಅಂತ ಅಂದ್ಬಿಟ್ಟು. ಇನ್ನು ಮತ್ತೊಂದು ತಳಿಯ ಹೆಸರು ಬಂದ್ಬಿಟ್ಟು ಮನೀಲಾ ಅಂತ ಅಂದ್ಬಿಟ್ಟು. ಇದು ಸಹ ನಮ್ಮ ಕರ್ನಾಟಕದ ಮತ್ತೊಂದು ಸಾಂಪ್ರದಾಯಿಕ ಭತ್ತದ ತಳಿ. ಇದು ಸಹ ಹೆಚ್ಚಿನ ಪೌಷ್ಟಿಕಾಂಶಗಳನ್ನು ಹೊಂದಿರತಕ್ಕಂಥ ಒಂದು ತಳಿ ಅಂತಲೇ ಹೇಳ್ಬೋದು. ಇನ್ನು ಹಾಗೆ ಮುಂದೆ ಹೊರಟ್ರೆ ನಮ್ಮ ಕಣ್ಣಿಗೆ ಮತ್ತೊಂದು ತಳಿ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ನೀರ್ಮುಳಗ ಅಂತ ಅಂದ್ಬಿಟ್ಟು. ಸೊ ಚರ್ಮ ರೋಗ ಅಂದ್ರೆ ಸ್ಕಿನ್ ಡಿಸೀಸಸ್ ಏನಿರುತ್ತೆ ಇದೆಲ್ಲ ಇದನ್ನ ಬಳಸೋದ್ರಿಂದ ಒಂದು ಕಡಿಮೆ ಆಗುತ್ತೆ, ಅಂದ್ರೆ ಔಷಧಿಯ ಗುಣಗಳನ್ನ ಹೊಂದಿರತಕ್ಕಂಥದ್ದು. ಹಾಗೆ ಮುಂದೆ ಹೊಟ್ರೆ ಮತ್ತೊಂದು ಭತ್ತದ ತಳಿ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ಶಂಕರ ಪೂನಂ ಅಂತ ಅಂದ್ಬಿಟ್ಟು. ಇದು ಸಹ ಮುಖ್ಯವಾಗಿ ಏನು ಫೀಡಿಂಗ್ ಮದರ್ಸ್ ಇರ್ತಾರೆ, ಅಂದ್ರೆ ಹಾಲು ಹಿಡಿಸ್ತಕ್ಕಂಥ ತಾಯಂದ್ರು ತಿನ್ನೋದ್ರಿಂದ ಆಮ್, ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಅಂದ್ರೆ ಹಾಲು ಉಣಿಸ್ತಕ್ಕಂಥ ತಾಯಂದ್ರು ಈ ಒಂದು ಅಕ್ಕಿಯಲ್ಲಿ ಅನ್ನವನ್ನ ಮಾಡ್ಕೊಂಡು ತಿನ್ನೋದ್ರಿಂದ ಸೊ ಅಲ್ಲಿ ಅವರಲ್ಲಿ ಒಂದು ಹಾಲಿನ ಅಂಶ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಮತ್ತೊಂದು ಭತ್ತದ ತಳಿ ಹೆಸರು ಬಂದ್ಬಿಟ್ಟು ವಂದನ ಅಂತ ಅಂದ್ಬಿಟ್ಟು. ಸೊ ಇದು ಕೂಡ ಒಂದು ಸೈ ಅಂದ್ರೆ ಇದು ಡ್ರಾಟ್ ರೆಸಿಸ್ಟ್ ಅಂತಾನೆ ಹೇಳ್ಬೋದು. ಹಾಗೆ ಮುಂದೆ ಹೊರಟ್ರೆ ಉದರಸಾಲಿ ಅಂತ ಅಂದ್ಬಿಟ್ಟು. ಸೊ ಇದು ಸಹ ಒಂದು ರೋಗ ನಿರೋಧಕ ಶಕ್ತಿಯನ್ನ ಇದನ್ನ ತಿನ್ನೋದ್ರಿಂದ ಒಂದು ನಮ್ಮಲ್ಲಿ ಉಪಯೋಗ ಅಂದ್ರೆ ಬೆಳವಣಿಗೆ ಆಗುತ್ತೆ. ಇದು ಸಹ ಒಂದು ಔಷಧಿ ಗುಣಗಳನ್ನ ಉಂಡು ಉಳ್ಳತ್ತದ ಒಂದು ಭತ್ತದ ತಳಿ ಅಂತಾನೆ ಹೇಳ್ಬೋದು. ಇನ್ನು ಮುಂದೆ ಹೊರಟ್ರೆ ಮತ್ತೊಂದು ಭತ್ತದ ತಳಿ ಕಾಣಿಸುತ್ತೆ ನಿಮಗೆ, ಬೆನಕ ಅಂತ ಅಂದ್ಬಿಟ್ಟು. ಬೆನಕ ಬಂದ್ಬಿಟ್ಟು ಸಾಂಪ್ರದಾಯಿಕವಾಗಿ ಬಳಸ್ತಕ್ಕಂಥ ಒಂದು ಮತ್ತೊಂದು ಆ, ತಳಿ. ಸೊ ಇದನ್ನ ಬಂದ್ಬಿಟ್ಟು ಹೆಚ್ಚಾಗಿ ಆ, ಏನು ದೇವಸ್ಥಾನಗಳಲ್ಲಿ ಅಂದ್ರೆ ಕಳ ಕರಾವಳಿ ಭಾಗದಲ್ಲಿ ಇದನ್ನ ಉಪಯೋಗಿಸ್ತಾರೆ. ಈಗ ನೀವು ನೋಡ್ತಾ ಇರೋದು.